ಸಿದ್ದರಾಜ್ ಸರ್ ಶಾಖೆಗೆ ನಲವತ್ತು ಲಕ್ಷ ರೂಪಾಯಿ ಎನ್ ಆರ್ ಹೆಂಗೆ ಹಂಗೆ ಮಾಡಕ್ ಬಿಟ್ಟಿದೆ ಸರ್ ಅವ್ರ ಅಪ್ರೂವ್ ಮಾಡಿಸ್ಕೊಟ್ರ ಸರ್ ಅಪ್ರೂವ್ ಮಾಡಿಸ್ಕೊಟ್ರೆ ಹೆಚ್ಚುವರಿ ಅದೊಂದೇ ಊರಿಗೆ ಅದೊಂದೇ ಊರಿಗೆ ಹೆಂಗ್ ಸಿ ಎಸ್ ಮಾಡ್ಕೊಟ್ರ ಅಲ್ಲ ಅದೊಂದೇ ಊರಿಗೆ ಹೆಂಗ್ ಮಾಡಕ್ ಬಿಟ್ಟಿದೆ ಯಾವ ತರ ಮಾಡಕ್ ಲೇಬರ್ ಇಲ್ಲ ಅವ್ರೆ ಲೇಬರ್ ಇಲ್ಲ ಸರ್ ಇಲ್ಲ ಅಂದ್ರೆ ನಿನ್ ಊಟ ಅರ್ಜಿ ಬರ್ದು ನನ್ ಮನೆ ಜೈಲಿಗೆ ಕಳಿಸ್ತೀನಿ ಸರಿಯ ಇಲ್ಲಿವರೆಗೆ ಸುಮ್ನಿದ್ದೆ ಅದೇನಾದ್ರು ಕೆಲಸ ನೀನ್ ಮಾಡ್ಸು ಲೇಬರ್ ದುಡ್ಡು ಕೊಡದ್ರೆ ನೀನೇನಾರು ಚೆಕ್ ಅನ್ನ ಬೇರೆ ಕೊಟ್ಟು ಏನಾರು ಮಾಡಿದ್ರೆ ಆಳು ಇವೆಲ್ಲ ಕರೆಕ್ಟ್ ಆಗಿ ಅದು ನಿನ್ನ ಹೆಣ ಹೆಣಸ್ತೀನಿ ಹುಷಾರ್ ಆ ಕೆಲಸ ಏನಾರು ಮಾಡಿದ್ರೆ ನೀನು ಇಲ್ಲ ಇಲ್ಲ ಹೆಂಗ್ರಿ ಒಂದೇ ಊರಿಗೆ ಹೆಂಗ್ರಿ ನಲ್ವತ್ತು ಲಕ್ಷ ಕೊಡಕ್ ಕೊಡ್ತದೆ ಹೆಂಗ್ರಿ ಇಚ್ ಕೊ ನೀನು ಯಾರು ಸಿ ಎಸ್ ಕೊಟ್ಟಿರುವೆ ಹತ್ತು ವರ್ಷ ಕೊಡ್ತೀನಿ ಅದಕ್ಕೊಂದು ಕೊಟ್ಟಿದೆ ಕೊಟ್ಟಿದೆ ಆರೋಗ್ಯ ಮಕ್ಕಳು ಅಲ್ಲ ಈ ತರ ಪಿ ಡಿ ಒ ದುಡ್ಕೊಂಡು ಲಕ್ಷ ರೂಪಾಯಿ ಅಪ್ರೂವ್ ಮಾಡಿಕೊಟ್ಟರೆ ಅಂತ ಪಿ ಡಿ ಒನ್ ಇವರು ಜಿಲ್ಲಾ ಪಂಚಾಯತ್ ಇದು ಕೊಟ್ಟ ಮಾಡ್ಯಾರ ಅರ್ಜಿ ಕೊಡು ಲೋಕಾಯುಕ್ತಕ್ಕೂ ಹಾಕಲ್ಲ ಇಲ್ಲಿ ನಾಡದ್ದು ಬಾ ಲೋಕಾಯುಕ್ತಕ್ಕೆ ಕಾಲೇ ಅದು ಕೂಡ ಅಪ್ರೂವ್ ಆಗಿರೋ ಸಾಧ್ಯ ಬೆಳಗ್ಗೆ ಸಗಬ ನಾನು ಮೀಟಿಂಗ್ ಅಲ್ಲಿ ಇರ್ತೀನಿ ಬಾ ನಾನು ಲೋಕಾಯುಕ್ತ ಅರ್ಜಿ ಬರ್ಕೊಡಿ ನೀವೆಲ್ಲ ಒಂದೇ ಊರಿಗ್ ನಲ್ವತ್ ಲಕ್ಷ ಹೆಂಗ್ ಮಾಡಾಕ ಗೊತ್ತಿದ್ರೆ ಏನ್ ಕೆಲ್ಸಕ್ಕೆ ಚರಂಡಿ ಐತ ಅಷ್ಟೇ ಯಾವುದು ಇದು ಎಂಡಿ ಆರ್ ರೋಡ್ ಹೆಂಗ್ ಮಾಡ್ತೀಯ ನೀನು ಸಾರಿ ಎಂಡಿ ಆರ್ ರೋಡ್ ಹೆಂಗೆ ಮಾಡಾಕ ಗೊತ್ತ ನಿನ್ಗೆ ಕ್ಲಿಯರ್ ಮಾಡ್ತೀನಿ ಇದು ಯಾವ್ದಾರ ಹಳ್ಳಿ ಕಡೆ ಹೊಲ್ಕ್ ಹೋಗದ್ ಮಾಡ್ಬೇಕು ಹೊರ್ತು ಎನ್ ಆರ್ ರೀಜಿನಲ್ಲಿ ಈ ರೋಡ್ ಹೆಂಗ್ ಅಪ್ರೂವ್ ಮಾಡ್ತೀವಿ ನೀನು ಸರಿ ಯಾರೋ ರೋಡ್ ಮಾಡಕ್ ಇರಲ್ಲ ಅದು ಯಾರು ಹೊಲ್ಕ್ ಹೋಗೋದಿದ್ರೆ ಮಾಡ್ಬೇಕು ಹೊರ್ತು ಅಂತದಿದ್ರೆ ನಲವತ್ತು ಲಕ್ಷದ ಹದಿನೈದು ಪಾಯಿಂಟ್ ಐದು ಲಕ್ಷ ಬಾ ನಾನು ನಾಳೆ ಅಷ್ಟೇ ಬರೀತೀನಿ ಇವ್ರನ್ನ ಚೀಫ್ ಸೆಕ್ರೆಟ್ರಿ ಇವ್ರನ್ನ ಎಲ್ಲ ಸೇರ್ಸಿ ಒಟ್ಟಿಗೆ ಹಾಕೋಣ ಸತ್ತಿನ ಸರ್ ನಾಳೆ ಪತ್ತಿ ನಾಳೆ ದಿನ ಕೆಲಸ ಡೀಟೇಲ್ ತಾ ಬಾ ಸರ್ ಏ ಸಿದ್ಧರಾಜು ಸರ್ ಆ ಶಾಖೆಗಳಿಗೆ ನಲವತ್ತು ಲಕ್ಷ ರೂಪಾಯಿ ಎನ್ ಆರ್ ಜಿ ಹಂಗೆ ಮಾಡಕ್ ಬಿಟ್ಟಿದೆ ಸರ್ ಅವರು ಅಪ್ರೂವ್ ಮಾಡಿಸ್ಕೊಟ್ರ ಸರ್ ಅಪ್ರೂವ್ ಮಾಡಿಸ್ಕೊಟ್ರೆ ಹೆಚ್ಚುವರಿ ಅದೊಂದೇ ಊರಿಗೆ ಅದೊಂದೇ ಊರಿಗೆ ಹೆಂಗ್ ಮಾಡಿ ಸಿ ಎಸ್ ಮಾಡ್ಕೊಟ್ರ ಸರ್ ಅಲ್ಲ ಮುಂದೆ ಊರಿಗೆ ಹೆಂಗ್ ಮಾಡಕ್ ಬರ್ತದೆ ಯಾವ ತರ ಮಾಡಕ್ ಲೇಬರ್ ಇಲ್ಲವ್ರೆಬರ್ ಇಲ್ಲ ಇಲ್ಲ ಅಂದ್ರೆ ನೀನ್ ಊಟ ಅರ್ಜಿ ಬರ್ದು ನನ್ನ ಮನೆ ಜೈಲಿಗೆ ಕಳಿಸ್ತೀನಿ ಸರಿ ಇಲ್ಲಿವರೆಗೆ ಸುಮ್ನಿದ್ದೆ ಅದೇನಾರು ಕೆಲಸ ನೀನ್ ಮಾಡಿಸು ಲೇಬರ್ ದುಡ್ಡು ಕೊಡದ್ರೆ ನೀನ್ ಏನಾದ್ರು ಚೆಕ್ ಅನ್ನ ಬೇರೆ ಕೊಟ್ಟು ಏನಾರು ಮಾಡಿದ್ರೆ ಆಳು ಇವೆಲ್ಲ ಕರೆಕ್ಟ್ ಆಗಿ ಅದು ನಿನ್ನ ಹೆಣ ಹೆಣ ಹೊಡೆಸ್ತೀನಿ ಹುಷಾರ್ ಆ ಕೆಲಸ ಏನಾರು ಮಾಡಿದ್ರೆ ನೀನು ಹೆಂಗ್ರಿ ಒಂದೇ ಊರಿಗೆ ಹೆಂಗರಿ ನಲ್ವತ್ತು ಲಕ್ಷ ಕೊಡಕ್ ಬರ್ತದೆ ಹೆಂಗ್ ಕೊಡ್ತೀನಿ ಯಾರು ಸೀರಿಯಸ್ ಕೊಟ್ಟಿವೆ ಅದ್ ತರ್ಜಿ ಕೊಡ್ತೀನಿ ಈ ತರ ಪಿ ಡಿ ನಲ್ವತ್ತು ಲಕ್ಷ ರೂಪಾಯಿ ಅರ್ಜಿ ಮಾಡಿಕೊಟ್ಟ ಅಂತ ಜಿಲ್ಲಾ ಪಂಚಾಯತ್ ಇದು ಮಾಡ್ಯಾರ ತರ್ಜಿ ಕೊಡು ಲೋಕಾಯುಕ್ತಕ್ಕೂ ಅದ ಇಲ್ಲಿ ನಾಡತ್ ಬಾ ಲೋಕಾಯುಕ್ತ ಕಾನೇ ಹತ್ತಿರ ಹೋಗಿ ಬೆಳಿಗ್ಗೆ ಆಯ್ ತಗೋ ಬಾ ನಾನ್ ಮೀಟಿಂಗ್ ಅಲ್ಲಿ ಇರ್ತೀನಿ ಆಯ್ತ್ ಸರ್ ತಗೋ ಬಾ ನಾನ್ ಲೋಕಾಯುಕ್ತ ಅರ್ಜಿ ಬರ್ಕೊಡಿ ನೀವೆಲ್ಲ ಒಂದೇ ಊರಿಗ್ ನಲವತ್ ಲಕ್ಷ ಹೆಂಗ್ ಮಾಡಕ್ಕೆ ಬರ್ತೀನಿ ಏನ್ ಕೆಲ್ಸ ಐತೆ ಚನ್ನಾಗಿ ಐತೆ ಅಷ್ಟೇ ಯಾವುದು ಬೇ ಇದು ಎಂಡಿ ಆರ್ ರೋಡ್ ಹೆಂಗ್ ಮಾಡ್ತೀಯ ನೀನು ಸಾರಿ ಎಂ ಬಿ ಆರ್ ರೋಡ್ ಹೆಂಗೆ ಮಾಡಕ್ ಬರ್ತೀನಿ ನಿನ್ಗೆ ಕ್ಲಿಯರ್ ಮಾಡ್ತೀನಿ ಇದು ಯಾವ್ದಾರು ಹಳ್ಳಿ ಕಡೆ ಹೊಲ್ ಹೋಗೋದ್ ಮಾಡ್ಬೇಕು ಹೊರತು ಎಣ್ಣೆ ರೀತಿನಲ್ಲಿ ಈ ರೋಡ್ ಹೆಂಗ್ ಒಪ್ಪು ಮಾಡ್ತೀವಿ ರೋಡ್ ಮಾಡಕ್ ಹದಿನೈದು ಯಾರು ಹೊಲ್ಕೋದಿದ್ರೆ ಮಾಡ್ಬೇಕು ಹೊರತು ಅಂತ ಬೇರೆ ನಲವತ್ತು ಲಕ್ಷ ಮಾಡೋದಂತ ತಿಳ್ಕೊಬಾರ ನಾನ್ ನಾಳೆ ಅಷ್ಟೇ ಬರೀತೀನಿ ಇವ್ರನ್ನ ಚೀಫ್ ಸೆಕ್ರೆಟರಿ ಇವ್ರನ್ನ ಎಲ್ಲಾ ಸೇರಿಸಿ ಒಟ್ಟಿಗೆ ಹಾಕಿನ ಸರ್ ನಾಳೆ ನಾಳೆ ದಿನ ಕೆಲಸದ ಬೇಕಲ್